ಯರೇಹಂಚಿನಾಳದಿಂದ ಕೊಟುಮಚಗಿ ಹೋಗುವ ರಸ್ತೆಯನ್ನ ಡಾಂಬರೀಕರಣ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಲು ಆಗ್ರಹ. ಕೊಪ್ಪಳದ ಯರೇಹಂಚಿನಾಳದಿಂದ ಕೊಟುಮಚಗಿ ಹೋಗುವ ರಸ್ತೆ ಡಾಂಬರೀಕರಣ ಕಿತ್ತು ಹೋಗಿದೆ. ಈ ರಸ್ತೆ ಮಧ್ಯದಲ್ಲಿ ಇರುವಂತಹ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಲ್ಲ. ಈ ರಸ್ತೆಯಲ್ಲಿ ಮುಳ್ಳು ಕಂಟಿ ಬೆಳೆದು ವಾಹನ ಸವಾರರಿಗೆ ಕಣ್ಣಿಗೆ ಬಡಿದು ವಾಹನ ಸವಾರರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಎಷ್ಟಾದರೂ ಕೂಡ ಈ ರಸ್ತೆಯನ್ನ ಮಾಡಿಕೊಡಲು ಯಲಬುರ್ಗಾ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದೇ ಮನವಿಯನ್ನ ಸಲ್ಲಿಸಲಾಗಿತ್ತು. ಅದರ ಜೊತೆಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿರವರ ಕಾರ್ಯಾಲಯದಲ್ಲಿ ಮನವಿ ಕೂಡ ಸಲ್ಲಿಸಿದ್ದು, ಅದಲ್ಲದೆ ಎಷ್ಟೋ ಸಲ ಶಾಸಕರನ್ನ ಭೇಟಿಯಾಗಿ ಮೌಖಿಕವಾಗಿ ಹೇಳಿದ್ರು ಕೂಡ ಶಾಸಕರು ಈ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗೆ ಹೇಳುತ್ತೇನೆ ಅಂತ ಭರವಸೆ ನೀಡುತ್ತಲೇ ಬಂದಿದ್ದಾರೆ. ಶಾಸಕರು ಅಧಿಕಾರಿಗಳು ಈ ರಸ್ತೆಯ ಬಗ್ಗೆ ಇಲ್ಲಿವರೆಗೂ ಯಾರು ಕೂಡ ಕ್ಯಾರ ಎಂದಿಲ್ಲ ಅಂತ ಎಪಿಎಂಸಿ ಮಾಜಿ ಸದಸ್ಯರಾದ ಬಸವರಾಜ್ ಕಟ್ಟಿಯವರು ಆಗ್ರಹಿಸಿದ್ರು. ಈ ದೃಶ್ಯದಲ್ಲಿ ಈ ರಸ್ತೆಯನ್ನ ನೀವೇ ನೋಡಿ. ಈ ರಸ್ತೆಗೆ ಮರು ಡಾಂಬರೀಕರಣ ಹಾಕಿ ಕೊಡಬೇಕು. ರಸ್ತೆ ಮಧ್ಯದಲ್ಲಿ ಇರುವಂತ ಹಳ್ಳಕ್ಕೆ ಮಳೆ ನೀರು ಬಂದಾಗ ಒಂದು ದಿನಕ್ಕೆ ಈ ಹಳ್ಳ ಇಳಿಕೆ ಆಗ್ತದೆ. ಅದಕ್ಕಾಗಿ ಈ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿ ಕೊಡಬೇಕು. ರಸ್ತೆ ಪಕ್ಕದಲ್ಲಿ ಬೆಳೆದು ನಿಂತಿರುವಂತ ಮುಳ್ಳು ಕಂಟಿ ಕಡಿಸಿ ವಾಹನ ಸವಾರರಿಗೆ, ರೈತರಿಗೆ, ಟ್ರ್ಯಾಕ್ಟರ್ಗಳಿಗೆ ಓಡಾಡಲು ಈ ರಸ್ತೆಯನ್ನ ಮಾಡಿಕೊಟ್ಟರೆ ಇನ್ನು ಮುಂದಿನ ಗ್ರಾಮಕ್ಕೆ ಹಾಗೂ ಪಟ್ಟಣಕ್ಕೆ ಹೋಗುವ ಸಾರ್ವಜನಿಕರಿಗೆ ಮುಂದಿನ ದಿನಮಾನದಲ್ಲಿ ಬಸ್ ಓಡಾಡುವಂತೆ ಮಾಡಿಕೊಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ರು.
ಯರೇಹಂಚಿನಾಳ್ ಟು ಕೋಟುಮಚಿ ಹೋಗೋದು ರಸ್ತಾ. ಆ ರಸ್ತಾಕ್ಕ ನಾವು ಇದನ್ನ ಜಂಗಲ್ ಕಟಿಂಗ್ ಮತ್ತು ಡಾಂಬರೀಕರಣ ಮಾಡಾಕ ಇದು ಸೇತುವೆ ಹಳ್ಳ ಸೇತುವೆಗೆ ಈಗ ಪಿ ಡಬ್ಲ್ಯೂ ಡಿ ಅವ್ರಿಗೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಇದನ್ನ ಕೊಟ್ಟಿವಿ ಅರ್ಜಿ. ಅದಕ್ಕೆ ಅವರು ಸ್ಪಂದನ ಕೊಟ್ಟಿಲ್ಲ. ಮತ್ತೆ ಹೊಳ್ಳಿ ರಾಯರೆಡ್ಡಿ ಸಾಹೇಬ್ರಿಗೆ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಾಗ ಮತ್ತೆ ಅವ್ರಿಗೆ ಮನವಿ ಕೊಟ್ಟಿವಿ, ಹೇಳಿನೂ ಹೇಳಿವಿ, ಮಾ ನಾಲ್ಕೈದು ಸಲ ಭೇಟಿನೇ ಆಗಿವಿ. ಅವರು ಏ ಅದಕ್ಕೆ ಹೇಳ್ತೀವಿ, ಜಡ್ ಪಿಗೆ ಹೇಳ್ತೀವಿ, ಪಿ ಡಬ್ಲ್ಯೂಗೆ ಹೇಳ್ತೀವಿ ಅಂತಂದು ಅವ್ರು ಈಟ ಮಾತ್ನಾಗ ಮಾಡಿ ನಮ್ಮನ್ನು ಕಳ್ಸ್ಯಾರ. ಅದಕ್ಕೆ ಈ ಶೀಘ್ರದಲ್ಲಿ ಇದನ್ನ ಜಂಗಲ್ ಕಟಿಂಗ್ ಡಾಂಬರೀಕರಣ ಸೇತುವೆ ನಿರ್ಮಾಣ ಮಾಡಿ ಕೊಡ್ಬೇಕಂತಂದು ಹೇಳಿ ನಾವು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ. ಈಗ ಜಂಗಲ್ ಕಟಿಂಗ್ ಇದಕ್ಕ ಗಾಡಿ ಎಷ್ಟೋ ಒಂದ್ ಮೂರ್ನಾಲ್ಕು ಗಾಡಿ ಆಕ್ಸಿಡೆಂಟ್ ಆಗ್ಯಾವು. ಟ್ರ್ಯಾಕ್ಟರ್ ಕುಂತಾರಿಗೆ ಕಣ್ಣಿಗೆ ಕಂಟಿ ಬಡ್ದು ಅವ್ರ ಕಣ್ಣು ಇದಾಗ್ಯಾವು, ಆಪರೇಷನ್ ಮಾಡ್ಬೇಕಂತ ಡಾಕ್ಟರ್ ದವಾಖಾನಿಗೆ ಹೋಗ್ಯಾರ. ಇಂಥವೆಲ್ಲ ಘಟನೆ ನಡೆದಾವು. ಆದ್ರೆ ಈಗ ಅದ್ರ ಬಗ್ಗೆ ಕಳಕಳಿ ಮಾಡಿಲ್ಲ. ಅದಕ್ಕ ಇದು ಫೈನಲ್ ಆಗಿ ನಾವ್ ಹೇಳಕತ್ತಿರಂದ್ರ ಅವ್ರು ಇವತ್ತರ ನಮಗ್ ಗಮನಕ್ಕೆ ತಗೊಂಡ್ ತಗೊಂಡ್ ತಗೊಂಡ್ಬಂದಿಂದ ಇದನ್ನೆಲ್ಲ ಮಾಡಿ ಕೊಡ್ಬೇಕಂತ ನಾವು ಕಳಕಳಿಯಿಂದ ಕೇಳ್ತೀವಿ. ಬಸವರಾಜ್ ಕಟ್ಟಿ.
ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಈ ಯರೇಹಂಚಾಳ ಗ್ರಾಮದಿಂದ ಕೋಟುಂಚಿಗೆ ಹೋಗುವ ರಸ್ತೆ ಈಗಾಗಲೇ ಐದಾರು ವರ್ಷದಿಂದ ಹಾಕಿದ್ದು, ಈ ಸೇತುವೆ ಇಲ್ಲ ಹೀಗಂತಲ ಅಂತ ಇಲ್ಲಿ ಇಲ್ಲಿ ಜನರ ಅಭಿಪ್ರಾಯ ಇದೆ. ಆ ಜನರನ್ನ ಅಭಿಪ್ರಾಯ ಏನಿದೆ ಇಲ್ಲಿ ನೋಡ್ಬೋದು. ಈಗ ಮುಳ್ಳು ಕಂಟಿ ಸಹಿತ ಬೆಳೆದಿದೆ. ಈಗೇನ ರೈತರ ಅದಾರಿ ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ನಾವು ಒಂದ್ಸಲ ಮಾತಾಡಿಸಿ ನೋಡ್ತೀವಿ. ಹೇಳ್ರಿ ಇವ್ರಿ.
ಈಗ ಯರೇಹಂಚಿನಾಳಿದ್ದ ಕೋಟುಂಚಿಗೆ ಹೋಗೋ ರಸ್ತೆ ಇದೆ. ಇಲ್ಲೇ ಇದಕ್ಕ ಸೇತುವೆ ಆಗ್ಬೇಕು. ಈಗ ಜನರಿಗೆ ತೊಂದರೆ ಐತಿ ಇದು. ಈ ಜನರು ಇಲ್ಲಿ ಹಳ್ಳ ಬಂದಾಗ ಮುಂಜಾನೆದ್ದ ಕುಂತು ಹೊತ್ತು ಮುಣ ಮಠ ಕುಂತ್ರು ಹಳ್ಳ ಇಳಿಯಲ್ಲ. ಅದಕ್ಕ ಈ ಜನರಿಗೆ ರೈತರಿಗೆ ತೊಂದರೆ ಆಗೈತಿ. ಅದಕ್ಕೆ ಇದು ಒಂದು ಸೇತುವೆ ಹಾಕ್ಯಬೇಕು. ಮತ್ತು ಇದು ಎರಡು ಐದಾರು ನಾಲ್ಕೈದು ವರ್ಷ.